Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಮತ್ತಾಯನು ಬರೆದ ಸುವಾರ್ತೆ ಎಂಟನೆಯ ಅಧ್ಯಾಯ ಎಂಟನೆಯ ವಚನದಲ್ಲಿ, ಪ್ರಭುವೇ, ನೀನು ನನ್ನ ಮನೆಗೆ ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿ ಇಲ್ಲ, ನೀನು ಒಂದು ಮಾತು ಹೇಳಿದರೆ ಸಾಕು, ನನ್ನ ಹಾಳಿಗೆ ಗುಣವಾಗುವುದು. ಆಮೇನ್. ಹೌದು ಪ್ರಿಯ ದೇವ ಜನರೇ, ನೀವು ತಿಳ್ಕೊಳ್ಳಿರಿ, ಅನ್ಯನಾದ ಒಬ್ಬ ಶತಾಧಿಪತಿಯು ತನ್ನ ಹಾಳಿಗೆ ಗುಣವಾಗಬೇಕೆಂದು ಯೇಸು ಇದ್ದಲ್ಲಿಗೆ ಬಂದು, ಪ್ರಭುವೇ, ನೀನು ನನ್ನ ಮನೆಗೆ ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿ ಇಲ್ಲ, ನೀನು ಒಂದು ಮಾತು ಹೇಳಿದರೆ ಸಾಕು, ನನ್ನ ಹಾಳಿಗೆ ಗುಣವಾಗುವುದು ಅಂದನು. ಆಮೇನ್. ಹೌದು ಪ್ರಿಯ ಸಹೋದರರೇ, ಆ ಶತಾಧಿಪತಿಯ ಮಾತನ್ನು ಕೇಳಿ ಯೇಸು ಆಶ್ಚರ್ಯಪಟ್ಟು ತನ್ನ ಹಿಂದೆ ಬರುತ್ತಿದ್ದವರಿಗೆ, ನಾನು ಇಂಥ ದೊಡ್ಡ ನಂಬಿಕೆಯನ್ನು ಇಸ್ರಾಯೇಲ್ ಜನರಲ್ಲಿಯೂ ಕಾಣಲಿಲ್ಲವೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಅಂದನು. ಆಮೇನ್. ಹೌದು ಪ್ರಿಯ ದೇವ ಜನರೇ, ನೀವು ಜಾಗ್ರತೆಯಿಂದ ಕೇಳಿರಿ. ನೀವು ಆತನ ಮೇಲೆ ನಂಬಿಕೆ ಇಲ್ಲದಂತೆ ದೇವರನ್ನು ಪ್ರಾರ್ಥಿಸುವುದು ಅದು ವ್ಯರ್ಥವಾಗಿದೆ. ನಂಬಿಕೆ ಇಲ್ಲದಂತೆ ದೇವರ ಮಂದಿರಕ್ಕಾಗಲಿ, ದೇವರ ಆರಾಧನೆ ಕೂಟಗಳಿಗಾಗಿರಲಿ ಹೋಗುವುದು ವ್ಯರ್ಥವೇ ವ್ಯರ್ಥವಾಗಿದೆ. ಏಕೆಂದರೆ ಶತಾಧಿಪತಿಯು ತನ್ನ ನಂಬಿಕೆಯಿಂದಲೇ, ದೇವರೇ, ನೀನು ಒಂದು ಮಾತು ಹೇಳಿದರೆ ಸಾಕು, ನನ್ನ ಹಾಳಿಗೆ ಗುಣವಾಗುವುದು ಅಂದನು. ಅದಕ್ಕೆ ಯೇಸು ಶತಾಧಿಪತಿಗೆ, ನೀನು ನಂಬಿದಂತೆ ನಿನಗಾಗಲಿ, ಹೋಗು ಎಂದು ಹೇಳಿದನು. ಅದೇ ಗಳಿಗೆಯಲ್ಲಿ ಅವನ ಹಾಳಿಗೆ ಗುಣವಾಗಿತು. ಆಮೇನ್. ಹೌದು ಪ್ರಿಯ ದೇವಜನರೇ, ನೀವು ಆತನ ಹೆಸರಿನ ಮೇಲೆ ಏನಾದರೂ ಬೇಡಿಕೊಂಡರೂ ಹೊಂದುವಿರಿ. ಏಕೆಂದರೆ ಆತನ ಒಂದು ಮಾತು ಸಾಕು ನಿಮ್ಮ ಜೀವಿತವನ್ನೇ ಮಾರ್ಪಡಿಸುವುದು. ಆತನ ಒಂದು ಮಾತು ಸಾಕು, ಈಗ ನಿಮಗೆ ಬಂದಿರುವ ವ್ಯಸನ, ರೋಗ, ಸಾಲ ಬಾಧೆಗಳು ಓಡಿ ಹೋಗುವವು. ಆತನ ಒಂದು ಮಾತು ಸಾಕು, ನಿಮ್ಮ ದುಃಖವು ಹೋಗಿ ಸಂತೋಷವೂ ಬರುವುದು. ಆದರೆ ದೇವರ ಮೇಲೆ ನಂಬಿಕೆ ಇರಲಿ. ಆಮೇನ್.
ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಓ ಈ ಲೋಕಯಾತ್ರೆಯಲ್ಲಿ.